ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಮಾತ್ರ ಬರುತ್ತೆ, ಇನ್ ಮುಂದೆ ಹನ್ನೆರಡನೇ ಕಂತಿನ ಹಣದಿಂದ Gruhalakshmi ಯೋಜನೆ ಬಂದ್ ಆಗತ್ತೆ ಅಂತ ಹೇಳ್ಬಿಟ್ಟು ಈಗ ಸರ್ಕಾರದಿಂದಾನೇ ಆದೇಶ ಬರ್ತಾ ಇರುವಂತದ್ದು. ಸೊ ಯಾಕೆ ಹಾಗಾದ್ರೆ ಖಂಡಿತವಾಗ್ಲೂ ನಿಂತೋಗುತ್ತಾ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಹೌದು. ಸೊ ಈಗಾಗ್ಲೇ Gruhalakshmi ಯೋಜನೆಗೆ ಹಣ ಕೊಡ್ಲಿಕ್ಕೆ ದುಡ್ಡೇ ಇಲ್ಲ ಸರ್ಕಾರದಲ್ಲಿ. ಸೊ ಇದುವರೆಗೂ ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ತಾ ಇತ್ತು, ನಮ್ಮ ಹತ್ರ ದುಡ್ಡಿದೆ, ಯಾವುದೇ ರೀತಿ ಕೊರತೆ ಇಲ್ಲ ಅಂತ ಹೇಳಿ ಹೇಳ್ತಾ ಇತ್ತು. ಬಟ್ ದುಡ್ಡಿಲ್ದೇ ಇರೋ ಕಾರಣದಿಂದಾಗಿ ಬೇರೆ ಅಭಿವೃದ್ಧಿಗೆ ಅಂತ ಹೇಳ್ಬಿಟ್ಟು ಇಟ್ಟಿರುವಂತ ದುಡ್ಡನ್ನೇ ಈಗ Gruhalakshmi ಯೋಜನೆಗೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ತಗೊಂತಾ ಇದೆ. ಹೀಗಾಗಿ ವಿಪಕ್ಷಗಳು ಅಂದ್ರೆ ಬಿಜೆಪಿ ಸರ್ಕಾರ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಸೊ ಇವ್ರ ಹತ್ರ ದುಡ್ಡಿಲ್ಲ, ಈ ರೀತಿ ಬೇರೆ ಕೆಲಸಕ್ಕೆ ಇಟ್ಟಿರುವಂತ ದುಡ್ಡನ್ನ ತಗೊಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಏನು ಎತ್ತ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ವಿಡಿಯೋ. ಸೊ Gruhalakshmi ಯೋಜನೆ ಮಾತ್ರ ಅಲ್ಲ, ಇನ್ನ ಉಳಿದಂತ ನಾಲ್ಕು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಇದೆಲ್ಲ ವಿಷಯಗಳು ಸಂಪೂರ್ಣವಾಗಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಅಂಡ್ ಸಾಕಷ್ಟು ಜನ ನನ್ನ ಎಫ್ ಬಿ ಪೇಜ್ ಪ್ರಾಬ್ಲಮ್ ಆಗಿರೋದ್ರ ಬಗ್ಗೆ ಕೂಡ ಕೇಳ್ತಾ ಇದ್ರಿ, ಅನಿತಾ ಏನಾಯ್ತು ನಿಮ್ದು ಎಫ್ ಬಿ ಪೇಜ್ ರಿಪೋರ್ಟ್ ಮಾಡಿದ್ವಲ್ಲ ನಾವು ಅಂತ ಹೇಳ್ಬಿಟ್ಟು. ಖಂಡಿತ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಯೋಜನೆ ಬಗ್ಗೆ ಯಾಕೆ ಇಷ್ಟೊಂದು ಗೊಂದಲಗಳಾಗ್ತಾ ಇದೆ? ಸೊ ಇಷ್ಟು ದಿನ ಐದು ವರ್ಷನೂ ನಾವು ಯೋಜನೆಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ನಮ್ಗಳಿಗೆ ಮಾತನ್ನ ಕೊಟ್ಟಿತ್ತು, ಹೌದಾ? ಸೊ ಜನಗಳು ಕೂಡ ಇದನ್ನೇ ನಂಬ್ಕೊಂಡಿದ್ರಿ. ಈಗ ಇದ್ದಕ್ಕಿದ್ದಂತೆ ಎಲೆಕ್ಷನ್ ಆದ್ಮೇಲೆ ನಿಮ್ಗೆ ಯಾವ ಕಂತು ಹಣನೂ ಕೂಡ ಬರ್ತಾ ಇಲ್ಲ. ಹನ್ನೊಂದನೇ ಕಂತಿನ ಹಣ ನಾವು ಬಿಡುಗಡೆ ಮಾಡಿದೀವಿ ಅಂತಾರೆ, ಆದ್ರೆ ಇಲ್ಲಿ ಎಷ್ಟೋ ಜನಗಳು ನಮ್ಗೆ ಬಂದೇ ಇಲ್ಲ ಹನ್ನೊಂದನೇ ಕಂತು ಅಂತ ಹೇಳ್ತಾ ಇದ್ದೀರಾ. ಹಾಗೆ ಹನ್ನೆರಡನೇ ಕಂತಿಂದ ಅಂತೂ Gruhalakshmi ಯೋಜನೆ ಖಂಡಿತವಾಗ್ಲೂ ಯಾವ ಜನಗಳಿಗೂ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಈಗ ವಿಪಕ್ಷಗಳು ಖಂಡಿತವಾಗ್ಲೂ ಹೇಳ್ತಾ ಇದ್ದಾರೆ ಅಂಡ್ ವಿತ್ ಪ್ರೂಫ್ ಜೊತೆ ಹೇಳ್ತಾ ಇದ್ದಾರೆ. ಸೊ ಹೇಗೆ ಹಾಗಾದ್ರೆ ಅವ್ರು ಹೇಳ್ತಾ ಇದ್ದಾರೆ ನಿಜವಾಗ್ಲೂ ಬರೋದಿಲ್ವಾ ಅಂತ ಹೇಳಿ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಹೌದು. ಹಾಗಾದ್ರೆ ವಿಪಕ್ಷಗಳು ಯಾಕೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಈ ರೀತಿ ಆರೋಪವನ್ನ ಮಾಡ್ತಾ ಇದೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ ಅಂತ ಅಂದ್ರೆ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಕಾರ್ಯಕ್ಕೆ ಅಂತ ಹೇಳ್ಬಿಟ್ಟು ಮೀಸಲಿಟ್ಟಿರುವ ಹಣವನ್ನ ಸೊ ಈ ಗ್ಯಾರಂಟಿ ಯೋಜನೆಗಳಿಗೆ ಅಂತ ಹೇಳ್ಬಿಟ್ಟು ಆ ಹಣವನ್ನ ಇವರು ತಗೊಂಡಿದ್ದಾರೆ, ಓಕೆನಾ? ಸೊ ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು, ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕರೆಕ್ಟ್ ಆಗಿ ಎಲ್ರಿಗೂ ಗೊತ್ತಾಗ್ತಾ ಇದೆ, ಹೌದಾ? ಸೊ ಇವ್ರ ಹತ್ರ ಸರ್ಕಾರದಲ್ಲಿ ಹಣ ಇದ್ದಿದ್ರೆ ಇವ್ರು ಯಾಕೆ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಅಂತ ಹೇಳ್ಬಿಟ್ಟು ಮೀಸಲಿಟ್ಟಿರುವಂತ ಹಣವನ್ನ, ಸೊ ದಲಿತರ ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟಿರುವ ಹಣವನ್ನ ಇವರು ತಗೊಂತಾ ಇದ್ರು, ಹೌದಾ? ಸೊ ಅಲ್ಲಿ ಹಣ ಎಷ್ಟಿತ್ತು ಅಂದ್ರೆ
ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಅಂತ ಹೇಳ್ಬಿಟ್ಟು ಮೀಸಲಿಟ್ಟಿದ್ರು. ಆ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣದಲ್ಲಿ ಈಗಾಗಲೇ ಹದಿನಾಲ್ಕು ಸಾವಿರ ಕೋಟಿ ಹಣನ ರಾಜ್ಯ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳಿಗೆ ಅಂತ ಹೇಳ್ಬಿಟ್ಟು ತಗೊಂಡಿದೆ.
ಯಾಕೆ ಇಲ್ಲಿ ರಾಜ್ಯ ಸರ್ಕಾರದ ಬಳಿ ದುಡ್ಡಿಲ್ಲ? ದುಡ್ಡಿದ್ರೆ ಖಂಡಿತವಾಗ್ಲೂ ಆ ಒಂದು ಹಣಕ್ಕೆ ಅವರು ಕೈ ಹಾಕ್ತಾ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ರಿಗೂ ಇದು ಕಾಮನ್ ಆಗಿ ಗೊತ್ತಾಗ್ತಾ ಇದೆ ಅಲ್ವಾ? ಇದ್ರಲ್ಲಿ ಇವಾಗ ಪ್ರೂಫ್ ಕೂಡ ತೋರಿಸ್ತಾ ಇದ್ದಾರೆ, ಎಷ್ಟೆಷ್ಟು ಹಣವನ್ನ ಯಾವ ಯಾವ ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಹಾಗಾದ್ರೆ ರಾಜ್ಯ ಸರ್ಕಾರ ತಗೊಂಡಿದೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೂ ಕೂಡ ತಿಳಿಸ್ತಾ ಹೋಗ್ತೀನಿ ನೋಡಿ. ಸೊ ಮೊದಲನೇದಾಗಿ Gruhalakshmi ಯೋಜನೆಗೋಸ್ಕರ ಏಳ್ ಸಾವಿರದ ಎಂಟುನೂರ ಎಂಬತ್ತೊಂದು ಕೋಟಿ ಹಣವನ್ನ ಸೊ ಈ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಹಣದಿಂದ ತಗೊಂಡಿರುವಂತದ್ದು. ಹಾಗೆ ಗೃಹ ಜ್ಯೋತಿ ಯೋಜನೆಗೋಸ್ಕರ ಎರಡು ಸಾವಿರದ ಐನೂರ ಎಂಬತ್ತೈದು ಕೋಟಿ ರು ಹಣವನ್ನ ಸೊ ಅಲ್ಲಿಂದ ದುರ್ಬಳಕೆಯನ್ನ ಮಾಡ್ಕೊಂಡಿದೆ ರಾಜ್ಯ ಸರ್ಕಾರ. ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆಗೂ ಕೂಡ ಎರಡ್ ಸಾವಿರದ ನೂರ ಎಂಬತ್ತೇಳು ಕೋಟಿ ಹಣವನ್ನ ಅಲ್ಲಿಂದ ವರ್ಗಾವಣೆಯನ್ನ ಮಾಡ್ಕೊಂಡಿದ್ದಾರೆ. ಓಕೆನಾ? ಸೊ ನೆಕ್ಸ್ಟ್ shakthi yojane ಅಂದ್ರೆ ಉಚಿತ ಬಸ್ ಪ್ರಯಾಣಕ್ಕೋಸ್ಕರ ಕೂಡ ಒಂದು ಸಾವಿರದ ನಾನೂರ ಐವತ್ತೊಂದು ಕೋಟಿ ಹಣವನ್ನ ಅಲ್ಲಿಂದ ತಗೊಂಡಿದ್ದಾರೆ ಗ್ಯಾರಂಟಿ ಯೋಜನೆಗೆ ಅಂತ ಹೇಳ್ಬಿಟ್ಟು. ಸೊ ಲಾಸ್ಟ್ ಒಂದು ಯುವ ನಿಧಿ ಯೋಜನೆ. ಸೊ ಯುವ ನಿಧಿ ಯೋಜನೆಗೆ ಕೇವಲ ನೂರ ಎಪ್ಪತ್ತೈದು ಕೋಟಿ ಹಣ, ಆದ್ರೆ ಅದನ್ನು ಕೂಡ ಇಲ್ಲಿ ರಾಜ್ಯ ಸರ್ಕಾರದ ಹತ್ರ ಕೊಡ್ಲಿಕ್ಕೆ ದುಡ್ಡಿಲ್ಲ. ಸೊ ನೂರ ಎಪ್ಪತ್ತೈದು ಕೋಟಿ ಹಣವನ್ನು ಕೂಡ ಇಲ್ಲಿ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಕ್ಕೋಸ್ಕರ ಏನು ಇಟ್ಟಿದ್ರು ಹಣವನ್ನ ಅಲ್ಲಿಂದಾನೇ ತಗೊಂಡಿದೆ. ಓಕೆನಾ? ಸೊ ಇಲ್ಲಿ ನೀವು ಅರ್ಥ ಮಾಡ್ಕೋಬಹುದು, ಹಾಗಾದ್ರೆ ಸರ್ಕಾರದ ಹತ್ರ ದುಡ್ಡಿಲ್ವಾ, ಆ ಕಾರಣದಿಂದಾಗಿನೇ ಇವರು ಬೇರೆ ಒಂದು ಕಾರ್ಯಕ್ಕೆ ಇಟ್ಟಿರುವಂತ, ಬೇರೆ ಒಂದು ಅಭಿವೃದ್ಧಿಗೆ ಇಟ್ಟಿರುವಂತ ದುಡ್ಡನ್ನ ದುರ್ಬಳಕೆಯನ್ನ ಮಾಡ್ಕೊಂತಾ ಇದಾರ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಈಗ ರಾಜ್ಯ ಸರ್ಕಾರ ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ, ಬಟ್ ವಿಪಕ್ಷಗಳು ಇದನ್ನ ತೋರಿಸ್ತಾ ಇದೆ, ಎಲ್ಲಿಂದ ಇವ್ರಿಗೆ ದುಡ್ಡು ಬರ್ತಾ ಇದೆ ನೋಡಿ. ಅಂದ್ರೆ ಈಗ ಮುಂದೆ ಕೊಡುವಂತ ಹಣಕ್ಕೋಸ್ಕರ ಇವರು ತಗೊಂಡಿಲ್ಲ. ಹಿಂದೆ ನೀವು ಹತ್ತು ಕಂತು ಏನ್ ಹಣ ತಗೊಂಡಿದ್ದೀರಾ, Gruhalakshmi ಯೋಜನೆ ಆಗಿರ್ಬೋದು ಅಥವಾ ಗೃಹ ಜ್ಯೋತಿ ಆಗಿರ್ಬೋದು, ಅಂದ್ರೆ ಉಚಿತ ಕರೆಂಟು ಅಥವಾ ಅನ್ನಭಾಗ್ಯ ದುಡ್ಡು ಏನ್ ತಗೊಂಡಿದ್ದೀರಾ, ಆ ದುಡ್ಡೆಲ್ಲ ಕೊಟ್ಟಿರೋದೇ ಇವರು ಈ ಒಂದು ಹಣವನ್ನ ತಗೊಂಡು ಕೊಟ್ಟಿದ್ದಾರೆ ನಿಮ್ಗಳಿಗೆ. ಸೊ ಏನೋ ಫಸ್ಟ್ ಒಂದ್ ತಿಂಗಳು ಎರಡ್ ತಿಂಗಳು ಇವ್ರ ಹತ್ರ ಇರೋ ಹಣವನ್ನ ಕೊಟ್ಟು ಬಿಟ್ಟಿದ್ದಾರೆ, ಅದು ಖಾಲಿ ಆಗಿದೆ. ಸೊ ರಾಜ್ಯ ಸರ್ಕಾರದಲ್ಲಿ ಯಾವುದೇ ರೀತಿ ಹಣ ಇಲ್ಲ ಇಲ್ಲಿ. ಸೊ ಹಣ ಇಲ್ದೇ ಇರೋ ಕಾರಣದಿಂದ ಏನ್ ಮಾಡಿದ್ದಾರೆ, ಸೊ ಈ ಒಂದು ಅಭಿವೃದ್ಧಿ ಕಾರ್ಯದ ಹಣವನ್ನ ವರ್ಗಾವಣೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರತಿಪಕ್ಷಗಳು ವಾದವನ್ನ ಮಾಡ್ತಾ ಇದ್ದಾರೆ. ಓಕೆನಾ? ಬಿಜೆಪಿ ಸರ್ಕಾರದ ವಾದ ಏನಪ್ಪಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಬೇರೆ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಇಟ್ಟಿರುವ ಹಣವನ್ನ ಇವರು ಈ ರೀತಿಯಾಗಿ ದುರ್ಬಳಕೆ ಮಾಡೋ ಆಗಿಲ್ಲ. ಅಂದ್ರೆ ಆ ಕೆಲಸಕ್ಕೆ ಆ ಅಷ್ಟು ದುಡ್ಡು ಬೇಕಾಗಿರುತ್ತೆ ಅಂತಾನೆ ನಾವ್ ಇಟ್ಟಿರ್ತೀವಿ ಸರ್ಕಾರದಲ್ಲಿ. ಸೊ ಆ ಹಣನ ತಗೊಂಡು ಈ ಐದು ಗ್ಯಾರಂಟಿ ಯೋಜನೆಗಳಿಗೆ ಇವರು ಬಳಕೆ ಮಾಡ್ಕೊಂತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಖಂಡಿತವಾಗ್ಲೂ ತಪ್ಪು ಅಂತ ಹೇಳ್ಬಿಟ್ಟು ಗಂಭೀರವಾಗಿ ಆರೋಪವನ್ನ ಹೊರಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಓಕೆನಾ? ಸೊ ಇದೆಲ್ಲ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಏನ್ ಅನ್ಸುತ್ತೆ, ಓಕೆ ಹಾಗಾದ್ರೆ ಇವ್ರ ಹತ್ರ ದುಡ್ಡಿಲ್ಲ, ಮುಂದೆ ಏನ್ ಮಾಡ್ತಾರೆ ಹಾಗಾದ್ರೆ ನಮ್ಗಳಿಗೆ ಕೊಡ್ಲಿಕ್ಕೆ, ಈಗ ಸಿಗಾಕೊಂಡ್ಬಿಟ್ರು ಈ ರೀತಿ ಹಣವನ್ನ ತಗೊಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಬಿಜೆಪಿ ಸರ್ಕಾರ ಏನ್ ಹೇಳ್ತಾ ಇದೆ ಅಂತಂದ್ರೆ, ಸೊ ಹನ್ನೊಂದನೇ ಕಂತಿನ ಹಣ ಕೂಡ ಬರುತ್ತಾ ಇಲ್ವಾ ಗೊತ್ತಿಲ್ಲ, ಆದ್ರೆ ಹನ್ನೆರಡನೇ ಕಂತಿನ ಹಣದಿಂದ ಖಂಡಿತವಾಗ್ಲೂ ಈ ಕಾಂಗ್ರೆಸ್ ಸರ್ಕಾರ ಕೊಡೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಹಣನೇ ಇಲ್ವಲ್ಲ. ಸೊ ಈಗಾಗ್ಲೇ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಪ್ರಾಪರ್ಟಿ ಕೂಡ ಮಾರ್ಕೊಂಡಿದ್ದಾರೆ, ಇದ್ರಿಂದ ಕೂಡ ದುಡ್ಡು ತೆಗಿತಾ ಇದ್ದಾರೆ, ಇನ್ನ ಹೆಚ್ಚು ದುಡ್ಡನ್ನ ತೆಗಿಲಿಕ್ಕೆ ನಾವು ಬಿಡೋದಿಲ್ಲ.
ಸೊ ಹಾಗಾಗಿ ನೀವು ನಿಜಾಂಶವನ್ನ ಒಪ್ಕೋಬಿಡಿ. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತಾ ಇರುವಂತದ್ದು, ನಮ್ಮ ಹತ್ರ ದುಡ್ಡಿಲ್ಲ, ಸೊ ಏನ್ ಬಿಜೆಪಿ ಸರ್ಕಾರ ಹೇಳಿತ್ತೋ ಇವರು ರಾಜ್ಯ ದಿವಾಳಿ ಮಾಡ್ತಾರೆ ಖಂಡಿತವಾಗ್ಲು ಅಂತ ಹೇಳ್ಬಿಟ್ಟು ಅದನ್ನ ಒಪ್ಕೊಂಡು, ಅಂದ್ರೆ ಮೀಡಿಯಾದಲ್ಲಿ ನೀವು ಜನಗಳಿಗೆ ಕ್ಷಮಾಪಣೆ ಕೇಳಿ, ಕ್ಷಮೆ ಕೇಳಿ, ನಮ್ ಕೈಲಿ ಆಗೋದಿಲ್ಲ, ರಾಜಕೀಯಕ್ಕೋಸ್ಕರ ಚುನಾವಣೆಗೋಸ್ಕರ ನಾವು ನಿಮ್ಗೆ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ವಿ, ಇವಾಗ ನಡೆಸ್ಲಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಕ್ಷಮೆ ಕೇಳ್ಬಿಟ್ಟು ಈ ಐದು ಗ್ಯಾರಂಟಿ ಯೋಜನೆಗಳನ್ನ ನೀವು ಬಂದ್ ಮಾಡಿ. ಸುಮ್ನೆ ಯಾಕೆ ಈ ರೀತಿ ನಾಟಕ ಮಾಡ್ತಾ ಇದ್ದೀರಾ, ಸುಮ್ನೆ ಪ್ರದರ್ಶನ ತೋರಿಸ್ಕೊಂತಾ ಇದ್ದೀರಾ ನೀವು, ನಮ್ಮ ಹತ್ರ ದುಡ್ಡಿದೆ ದುಡ್ಡಿದೆ, ನಿಮ್ಗೆ ಯಾವ ಕೊರತೆನೂ ಮಾಡೋದಿಲ್ಲ, ನಾವೆಲ್ರಿಗೂ ಕೊಡ್ತೀವಿ, ಅದ್ರಲ್ಲೂ ಯಾವ ಗ್ಯಾರಂಟಿ ಯೋಜನೆ ಶಕ್ತಿ ಯೋಜನೆ ನಿಲ್ಸಿ ಅಂದ್ವಿ, ಅದನ್ನು ನಾವು ನಿಲ್ಸಲ್ಲ ಅಂದ್ರಿ, ಈ ಕಡೆ Gruhalakshmi ಯೋಜನೆ ನಿಲ್ಸಿ ಅಂದ್ವಿ, ಅದನ್ನಂತೂ ಕಡಾಖಂಡಿತವಾಗಿ ನಾವು ನಿಲ್ಸೋದೇ ಇಲ್ಲ, ನಾವು ಬಡವರ ಪರ ಅಂತ ಹೇಳಿದ್ರಿ. ಸೊ ಯಾವ ರೀತಿಯಾಗಿ ಕೊಡ್ತೀರಾ ಹಾಗಾದ್ರೆ ದುಡ್ಡು ಅಂತ ಹೇಳ್ಬಿಟ್ಟು ಈಗ ಬಿಜೆಪಿ ಸರ್ಕಾರದ ವಾದ ಆಗಿದೆ. ಓಕೆನಾ? ಇವಾಗ ನಿಮ್ಗೆ ಅನ್ಸತ್ತೆ ಅನಿತಾ ಇವರು ಹನ್ನೆರಡನೇ ಕಂತಿನ ಹಣ ಕೊಡ್ತಾರಾ ಇಲ್ವಾ, ಹಂಗಾದ್ರೆ ನಿಜವಾಗ್ಲೂ Gruhalakshmi ಯೋಜನೆ ಬಂದ್ ಆಗ್ಬಿಡತ್ತಾ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಇನ್ನೂ ಕೂಡ ಯಾವುದೇ ರೀತಿ ಏನು ಮಾತನ್ನ ಆಡ್ತಾ ಇಲ್ಲ. ಅಂದ್ರೆ ಇದ್ರ ಬಗ್ಗೆ ಪ್ರತ್ಯುತ್ತರವನ್ನ ಅವ್ರು ಇನ್ನೂ ಕೊಟ್ಟಿಲ್ಲ. ಸೊ ಏನ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ದು ನೋಡ್ಬೇಕಾಗಿದೆ. ಸೊ ಈಗಾಗ್ಲೇ ಅವರು ಈ ರೀತಿ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ವಿಷಯಗಳು ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಓಕೆನಾ? ಸೊ ಇದು ನಿಜಾಂಶನೇ. ಸೊ ಈಗ ಮುಂದೆ ಹನ್ನೆರಡನೇ ಕಂತಿನ ಹಣ ನಿಮ್ಗೆ ಕೊಡ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ದುಡ್ಡು ಬೇಕೇ ಬೇಕು, ಎಲ್ಲಿಂದ ತರ್ತಾರೆ, ಯಾವ ರೀತಿಯಾಗಿ ಹೊಂದಿಸ್ತಾರೆ, ಸೊ ಇಲ್ಲ ನಾವು ಹೊಂದಿಸ್ಬಿಟ್ಟು ಖಂಡಿತ ಕೊಡ್ತೀವಿ ಅಂತ ಹೇಳ್ತಾರ ಅಂತ ಹೇಳ್ಬಿಟ್ಟು ಖಂಡಿತ ಕಾಯ್ದು ನೋಡ್ಬೇಕಾಗಿದೆ. ಹಾಗೆ ಇಲ್ಲಿ ಇನ್ನೊಂದು ಮಾತನ್ನು ಕೂಡ ವಿಪಕ್ಷಗಳು ಹೇಳ್ತಾ ಇದ್ದಾರೆ. ಸೊ ನಾವು ಎಷ್ಟೇ ಹೇಳಿದ್ರು ಕೂಡ ಈ ಕಾಂಗ್ರೆಸ್ ಸರ್ಕಾರ ರೆಡಿ ಇಲ್ಲ ಕ್ಷಮೆ ಕೇಳಲಿಕ್ಕೆ, ಹಾಗೆ ಎಲ್ಲಾ ಗ್ಯಾರಂಟಿಗಳನ್ನ ಬಂದ್ ಮಾಡ್ಲಿಕ್ಕೂ ಕೂಡ ರೆಡಿ ಇಲ್ಲ. ಸೊ ಇದಕ್ಕೆ ನೀವು ಜನಗಳೇನ್ ಮಾಡ್ಬೇಕು, ನೀವೇ ಬಂದು ಪ್ರತಿಭಟನೆ ಮಾಡ್ಬೇಕು. ಸೊ ಈ ಗ್ಯಾರಂಟಿ ಯೋಜನೆಗಳನ್ನ ನೀವು ಬಂದ್ ಮಾಡಿ, ಯಾಕಂದ್ರೆ ಈ ರೀತಿ ಮಾಡ್ಕೊಂಡು ಹೋದ್ರೆ ನಮ್ಮ ಮುಂದಿನ ಪೀಳಿಗೆಗಳಿಗೆ ತುಂಬಾನೇ ತೊಂದರೆ ಆಗತ್ತೆ. ಈಗ್ಲೇ ನೀವು ಎಲ್ಲಾ ಹಣವನ್ನು ಸರ್ಕಾರದಲ್ಲಿ ಇಟ್ಟಿರುವಂತದ್ನ ಖಾಲಿ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಯಲ್ಲಿ ಸರ್ಕಾರ ನಡೆಸಲಿಕ್ಕೆ ಯಾವ ರೀತಿ ಸಾಧ್ಯ ಆಗತ್ತೆ ನಿಮ್ಗೆ? ಸೊ ಏನ್ ಬಿಜೆಪಿ ಸರ್ಕಾರ ಹೇಳಿತ್ತೋ ನೀವು ರಾಜ್ಯ ದಿವಾಳಿ ಮಾಡ್ತೀರಾ ಅಂತ ಹೇಳಿ, ಅದೇ ರೀತಿ ನೀವು ಮಾಡ್ತಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಪ್ರತಿಭಟನೆಗೆ ಕೂರ್ಬೇಕು ನೀವು. ನೀವು ಬೇಡ ಅಂತ ಹೇಳಿದ್ರೇನೆ ಈ ರಾಜ್ಯ ಸರ್ಕಾರದವರು ನಿಲ್ಸೋದು. ಸೊ ನೀವ್ ಹೇಳಲಿಲ್ಲ, ಇಲ್ಲ ನಮ್ಗೆ ರಾಜ್ಯ ಹೇಗಾದ್ರೂ ಹಾಳಾಗ್ಲಿ, ಸರ್ಕಾರ ಏನಾದ್ರೂ ಮಾಡ್ಕೊಳ್ಳಿ, ಎಲ್ಲಿಂದನಾದ್ರೂ ಹಣ ತಗೊಂಡ್ ಬರ್ಲಿ, ಸೊ ನಮಗ್ ಬರ್ಬೇಕಾಗಿರೋ ದುಡ್ಡು ನಮಗ್ ಬರ್ಲಿ, ಪ್ರತಿ ತಿಂಗಳು Gruhalakshmi ಮಾತ್ರ ಎರಡ್ ಸಾವಿರ ರೂಪಾಯಿ ನಮಗ್ ಬೇಕು ಅನ್ನೋದಾದ್ರೆ ಇವ್ರು ಇದೇ ರೀತಿ ಬೇರೆ ಬೇರೆ ದುಡ್ಡನ್ನ ಇಟ್ಟಿರ್ತೀವಿ ಅಲ್ವಾ ಬೇರೆ ಕೆಲಸಗಳಿಗೆ, ಅದನ್ನೆಲ್ಲ ಉಪಯೋಗ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಈಗ ವಿಪಕ್ಷಗಳು ದೂರನ್ನ ಕೊಡ್ತಾ ಇರುವಂತದ್ದು. ಓಕೆನಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಅಂಡ್ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸೊ ಇವರು ನನ್ಗೆ ಅನ್ನಿಸ್ತಾ ಇರೋದು ಅಂದ್ರೆ ಇದು ನನ್ನ ಸ್ವಂತ ಇಚ್ಛೆಯಿಂದ ನಾನು ಸ್ವಂತ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಚುನಾವಣೆಗೋಸ್ಕರ ಈ ಐದು ಗ್ಯಾರಂಟಿಗಳನ್ನ ಕೊಡೋದ್ರ ಬದಲಾಗಿ ಯಾವ್ದಾದ್ರು ಒಂದು ಅಥವಾ ಎರಡು ಗ್ಯಾರಂಟಿ ಯೋಜನೆ ಕೊಟ್ಟಿದ್ರು ಕೂಡ ಖಂಡಿತ ಸಾಕಾಗ್ತಾ ಇತ್ತು. ಸೊ ಈಗ ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಅನ್ನಭಾಗ್ಯ, ಸೊ ಇದೆಲ್ಲ ಖಂಡಿತ ಬೇಡವಾಗಿತ್ತು. ಈಗ ಜನಗಳಿಗೆ ಎರಡೆರಡು ಸಾವಿರ ರೂಪಾಯಿ Gruhalakshmi ಯೋಜನೆ ಕೊಡ್ತೀವಿ ಅಂದಿದ್ರು ಕೂಡ ಖಂಡಿತವಾಗ್ಲೂ ಮಹಿಳೆಯರ ಮನಸ್ಸನ್ನ ಹೊಲಿಸ್ಕೋಬಹುದಾಗಿತ್ತು ಅವ್ರಿಗೆ. ಹಾಗೆ ಸುಮ್ನೆ ಅಲ್ಲ, ಮಹಿಳೆಯರಿಗೆ ಖಂಡಿತ ಅದರಿಂದ ಸಹಾಯ ಆಗ್ತಾ ಇದೆ. ಎರಡ್ ಸಾವಿರ ರೂಪಾಯಿಂದ ಎಷ್ಟೋ ಮನೆಗಳು ನಡೀತಾ ಇದೆ. ನಮ್ಗೆ ಮೆಡಿಸಿನ್ ಖರ್ಚಿಗಾಗತ್ತೆ, ಗ್ಯಾಸ್ ಸಿಲಿಂಡರ್ ತಗೋತೀವಿ, ಅಥವಾ ನಮ್ಮ ಮಕ್ಳು ವಿದ್ಯಾಭ್ಯಾಸಕ್ಕೆ ಆಗ್ತಾ ಇದೆ ಅನಿತಾ ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ ತಿಳಿಸ್ತಾ ಇರ್ತೀರಾ ಅಲ್ವಾ. ಸೊ ಖಂಡಿತ ಇದು ಉಪಯೋಗ ಆಗುವಂತದ್ದೇ, ಅನಾನುಕೂಲ ಖಂಡಿತ ಆಗ್ತಾ ಇಲ್ಲ Gruhalakshmi ಯೋಜನೆಯಿಂದ. ಅಟ್ಲೀಸ್ಟ್ ಅವರು ಈ ರೀತಿ ಒಂದ್ ಯೋಜನೆನೋ ಅಥವಾ ಎರಡು ಯೋಜನೆಯನ್ನ ಕೊಟ್ಟಿದ್ರೆ ಸಾಕಾಗ್ತಾ ಇತ್ತು. ಸೊ ಇವರು ಐದು ಯೋಜನೆಯನ್ನ ಕೊಟ್ಬಿಟ್ಟು ಈಗ ಅವ್ರ ತಲೆ ಮೇಲೆನೆ ಒಂದು ದೊಡ್ಡ ಬಂಡೆ ಕಲ್ನ ಏರ್ಕೊಂಡ್ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನೋಡ್ಬೇಕು ಮುಂದೆ ಏನಾದ್ರೂ ಎಲ್ಲಾ ಯೋಜನೆಗಳನ್ನು ಕ್ಯಾನ್ಸಲ್ ಮಾಡ್ತಾರಾ, ಯಾವ್ದಾದ್ರು ಉಳ್ಕೊಳ್ಳುತ್ತೆ ಅಂತ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಹೇಳ್ತಾರ, ಅದನ್ನೇ ನಾವು ಕೂಡ ಕಾಯ್ದು ನೋಡ್ತಾ ಇದೀವಿ. ಸೊ ಫ್ರೆಂಡ್ಸ್, ಈಗ ನೆಕ್ಸ್ಟ್ ನೋಡೋದಾದ್ರೆ ನಂದು ಎಫ್ ಬಿ ಪೇಜ್ ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಎಲ್ರಿಗೂ ಕೂಡ ಗೊತ್ತೇ ಇದೆ. ಕಳೆದ ಮೂರ್ ದಿನದಿಂದನೇ ನಾನು ನಿಮ್ಗೆ ತಿಳಿಸಿದೆ. ಅಂಡ್ ನೀವು ಕೂಡ ನಿಜವಾಗ್ಲೂ ನನ್ಗೆ ಎಷ್ಟು thanks ಹೇಳಿದ್ರು ಸಾಲದು. ತುಂಬಾ ಜನ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಹದಿನೆಂಟು ಸಾವಿರ ಜನಗಳು ಬಂದು ರಿಪೋರ್ಟ್ ಮಾಡಿದೀರಾ. ಸೊ ನನ್ಗೆ ಕಮೆಂಟ್ ಮಾಡಿದ್ದು ಮೂರ್ ಸಾವಿರದ ಏಳ್ನೂರು ಜನ ಏನೋ ಕಮೆಂಟ್ ಮಾಡಿದ್ರಿ. ಬಟ್ ಕಮೆಂಟ್ ಮಾ ಅಂದ್ರೆ ನಾವು ಅನಿತಾ ರಿಪೋರ್ಟ್ ಮಾಡಿದೀವಿ ನಿಮ್ ಎಫ್ ಬಿ ಪೇಜ್ಗೆ, ಏನು ತೊಂದರೆ ಆಗಲ್ಲ, ಎದ್ರುಕೋಬೇಡಿ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ನಿಮ್ ಕಮೆಂಟ್ ನ ನೋಡಿದ ಮೇಲೆನೆ ನನ್ಗೆ ಇಷ್ಟೊಂದು ಧೈರ್ಯ ಬಂದಿದ್ದು. ನಮ್ಮ ಮನೆಯವ್ರು ಎಷ್ಟೋ ಸಮಾಧಾನ ಮಾಡ್ತಾ ಇದ್ರು, ನಮ್ಮ ಮನೇಲಿ ಇರುವಂತ ನಮ್ಮಮ್ಮ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು. ಸೊ ಯಾರ ಮಾತಿಗೂ ನನಗೆ ಸಮಾಧಾನನೇ ಆಗ್ತಾ ಇರ್ಲಿಲ್ಲ. ಆದ್ರೆ ನೀವ್ ಯಾವಾಗ ಕಮೆಂಟ್ ಮಾಡಿ ಅನಿತಾ ನೀವು ನಮ್ಮ ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮ ಅಂತ ಅನ್ಕೊಂಡು ನಮ್ಮ ಹತ್ರ ವಿಷಯವನ್ನ ಶೇರ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಮನ್ಸು ಕೂಡ ಅಗ್ರ ಆಗಿದೆ ಅಲ್ವಾ ಇವಾಗ ಅಂತ ಹೇಳಿ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಹೌದು. ಸೊ ಇಷ್ಟೊಂದು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ನಾನು ಕನ್ಸ್ನಲ್ಲೂ ಅನ್ಕೊಂಡಿರ್ಲಿಲ್ಲ. ಹದಿನೆಂಟು ಸಾವಿರ ಜನ ಬಂದು ಅಲ್ಲಿ ರಿಪೋರ್ಟ್ ಮಾಡಿದೀರಾ ಈ ಪೇಜ್ ಡಿಲೀಟ್ ಮಾಡಿ ಅಂತ ಹೇಳ್ಬಿಟ್ಟು. ಆದ್ರೆ ಖಂಡಿತವಾಗ್ಲೂ ಇನ್ನೂ ಪೇಜ್ ಡಿಲೀಟ್ ಆಗಿಲ್ಲ ಅದು ಎಫ್ ಬಿ ಪೇಜು. ಸೊ ಅದಕ್ಕೆ ತುಂಬಾ ಟೈಮ್ ತಗೊಳುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಅಂದ್ರೆ ಒಂದ್ ಎರಡರಿಂದ ಮೂರ್ ತಿಂಗಳಾದ್ರೂ ಟೈಮ್ ತಗೊಳುತ್ತಂತೆ. ಸೊ ಈ ರೀತಿ ರಿಪೋರ್ಟ್ ಮಾಡಿದಾಗ. ಸೊ ನೋಡೋಣ, ದೇವ್ರಿಚ್ಛೆ, ಅದು ರಿಪೋರ್ಟ್ ಆದ್ರೆ ಆಗ್ಲಿ ಬಿಡ್ಲಿ, ನಾನು ಇನ್ಮೇಲೆ ತಲೆ ಕೆಡಿಸ್ಕೊಳ್ಳೋಕೆ ಖಂಡಿತವಾಗ್ಲೂ ಹೋಗೋದಿಲ್ಲ. ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಹೊಸದಾಗಿ ಎಫ್ ಬಿ ಪೇಜ್ ಕೂಡ ಕ್ರಿಯೇಟ್ ಮಾಡ್ತೀನಿ. ಹಾಗೆ ಇನ್ನೊಂದು ಯೂಟ್ಯೂಬ್ ಚಾನಲ್ ಕೂಡ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಏನಂತ ಹೆಸರಿಡ್ಲಿ ಅಂತ ಹೇಳ್ಬಿಟ್ಟು ನಿಮ್ಗೆ ಕೇಳ್ತಾ ಇದ್ದೀನಿ. ಯಾಕೆಂದ್ರೆ ಮತ್ತೆ ಅನಿತಾ ಶಮಂತ್ ಅಂತ ಹೇಳ್ಬಿಟ್ಟು ಖಂಡಿತ ನಾನು ಇಡೋದಿಲ್ಲ. ಸೊ ಈಗ ಮತ್ತೆ ಅದೇ ಹೆಸರಲ್ಲಿ ಇಟ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಎಫ್ ಬಿ ಪೇಜ್ ಅಲ್ಲಿ ಅಲ್ಲಿ ಇಪ್ಪತ್ತಾರು ಸಾವಿರ ಜನ ನನ್ಗೆ ಫಾಲೋವರ್ಸ್ ಇದಾರೆ ಅಲ್ವಾ. ಸೊ ಅದೇ ಪೇಜ್ ಅನ್ನ ನಿಮ್ಗೆ ತೋರಿಸ್ಬಿಡುತ್ತೆ ಅದು, ಓಕೆನಾ. ಸೊ ಹಂಗಾಗಿ ಸ್ವಲ್ಪ ಡಿಫ್ರೆಂಟ್ ಆಗಿ ನೇಮ್ ಇಡೋಣ ಅಂತ ಅನ್ಕೊಂಡಿದೀನಿ. ಸೊ ಚಾನೆಲ್ ಹೆಸರು ಬಂದು ಪುಣ್ಯ ಶಮಂತ್ ಅಂತ ಇಡೋಣ ಅನ್ಕೊಂಡಿದೀನಿ, ಅಥವಾ ಪುಣ್ಯ ತೋಷಿತ್ ಅಂತ ಹೇಳಿ ಇಡೋಣ ಅನ್ಕೊಂಡಿದೀನಿ. ಅಂದ್ರೆ ನನ್ನ ಮಕ್ಕಳ ಹೆಸರು ನಿಮಗೆ ಗೊತ್ತೇ ಇದೆ. ಆದ್ರೆ ನೀವ್ ಯಾವ್ದನ್ನ ಸಜೆಸ್ಟ್ ಮಾಡ್ತೀರಾ ನನ್ಗೆ ಇವೆರಡು ಹೆಸರಲ್ಲಿ? ಪುಣ್ಯ ಶಮಂತ್ ಅನ್ನೋದು ನಿಮ್ಗೆ ಈಸಿ ಆಗತ್ತಾ ಕಂಡಿಡಿಲಿಕ್ಕೆ ನಾನೇ ಅಂತ ಹೇಳ್ಬಿಟ್ಟು, ಅಥವಾ ಪುಣ್ಯ ತೋಷಿತ್ ಅಂದ್ರೆ ನಂದು ಮಗಳು ಮಗನ ಹೆಸರು, ಸೊ ಈ ಹೆಸರಲ್ಲಿ ಇಡ್ಲಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ನಿಮ್ಗೆ ಹೇಗ್ ಅನ್ಸುತ್ತೋ ಆ ಚಾನಲ್ ಹೆಸರು, ಅಂದ್ರೆ ಜಾಸ್ತಿ ಜನ ಯಾವ ಒಂದು ಹೆಸರನ್ನ ಇಡೀ ಅನಿತಾ ನಿಮ್ ಚಾನಲ್ಗೆ ಅಂತ ಹೇಳಿ ಹೇಳ್ತೀರೋ ಅದೇ ಹೆಸರನ್ನ ಇಡ್ತೀನಿ. ಬಟ್ ಇದು ಅನಿತಾ ಶಮಂತ್ ಚಾನಲ್ ಏನಿದೆಯೋ ಯೂಟ್ಯೂಬ್ ಅಲ್ಲಿ ಖಂಡಿತ ಇರುತ್ತೆ. ಬಟ್ ಇವಾಗ ನೋಡಿ, ಈಗ ಎಫ್ ಬಿ ಪೇಜ್ ಒಂದೇ ಇದ್ದಿದ್ರಿಂದ ಅದು ಹ್ಯಾಕ್ ಮಾಡಿದ್ರು. ಈಗ ನಾನು ಎಲ್ಲಿಗೆ ಹೋಗಿ ಹೇಳಿ, ಇನ್ನೊಂದು ಎಫ್ ಬಿ ಪೇಜ್ ಇದ್ದಿದ್ರೆ ನಂದು ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ತಿಳಿಸ್ಬೋದಾಗಿತ್ತು. ಸೊ ಮುಂದಿನ ಫ್ಯೂಚರ್ ನ ನೆನೆಸ್ಕೊಂಡ್ರೆ, ಸೊ ಒಂದು ಈ ರೀತಿ ಏನಾದ್ರೂ ತೊಂದರೆ ಆದ್ರೆ ಅಂತ ಹೇಳಿದ್ರೆ ಇನ್ನೊಂದು ಪೇಜ್ ಇತ್ತು ಅಂತ ಹೇಳಿದ್ರೆ ನಮ್ಗೆ ಒಳ್ಳೇದಲ್ವಾ. ಹಾಗಾಗಿ ನಂದು ಇನ್ನೊಂದು ಯೂಟ್ಯೂಬ್ ಚಾನಲ್ ಕೂಡ ಇಡ್ತಾ ಇದ್ದೀನಿ. ಸೊ ಹಾಗೆ ಇನ್ನೊಂದು ಎಫ್ ಬಿ ಚಾನಲ್ ಕೂಡ ಓಪನ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ತುಂಬಾನೇ ಮುಖ್ಯ. ನಿಮ್ ಕೈ ಮುಗ್ದು ಕೇಳ್ಕೊಂತೀನಿ. ಸೊ ಏನ್ ಹೆಸರು ಇಡ್ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿರಿ. ನಾನು ಯಾವತ್ತು ಪೇಜ್ ಅಂದ್ರೆ ಇನ್ನೊಂದು ಯೂಟ್ಯೂಬ್ ಚಾನಲ್ ಮತ್ತೆ ಇನ್ನೊಂದು ಎಫ್ ಬಿ ಪೇಜ್ ಯಾವತ್ತು ಓಪನ್ ಮಾಡ್ತೀನೋ ಅವತ್ತು ಹೇಳ್ತೀನಿ. ಅಲ್ಲೂ ಬಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಫ್ ಬಿ ನಲ್ಲಿ ಫಾಲೋ ಮಾಡಿ ಅಂತ ಕೇಳ್ಕೊಂತೀನಿ.
ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇದುವರೆಗೂ ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಆಶೀರ್ವಾದ ಮಾಡ್ತಾ ಇದ್ದೀರಾ, ಸೊ ಮತ್ತೊಮ್ಮೆ ಹೇಳ್ತೀನಿ, ಹೃದಯಪೂರ್ವಕ ಧನ್ಯವಾದಗಳು. ಸೊ ಇದೇ ರೀತಿ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಪ್ರತಿದಿನ ನಿಮ್ಗೆ ಟೈಮ್ ಸಿಕ್ಕಾಗ ನೀವು ಫ್ರೀ ಇರೋ ಟೈಮ್ ನಲ್ಲಿ ಒಂದ್ ಹತ್ತು ನಿಮಿಷ ಟೈಮ್ ಕೊಟ್ಟು ನನ್ನ ಚಾನಲ್ ನಲ್ಲಿ ವಿಡಿಯೋನ ನೋಡ್ತಾ ಇರಿ. ನಿಮ್ಗೆ ಹೆಲ್ಪ್ ಆಗುವಂತ ವಿಡಿಯೋಸ್ಗಳನ್ನೇ ಸರ್ಕಾರದಲ್ಲಿ ಲೇಟೆಸ್ಟ್ ಆಗಿ ಏನೆಲ್ಲ ಅಪ್ಡೇಟ್ ಬರ್ತಾ ಇದೆ ಅನ್ನೋದ್ರ ಬಗ್ಗೆನೇ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.